Welcome back to my channel. ಸ್ನೇಹಿತರೆ, ತುಂಬ ಜ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬ ಜನ ಕಮೆಂಟಲ್ಲಿ ಕೇಳಿದ್ದೀರಾ, ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಸರಿಯಾಗಿ ವಿದ್ಯಾಭ್ಯಾಸ ಅವರ ತಲೆಗೆ ಹಚ್ಚುತ್ತಾ ಇಲ್ಲ, ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ನಮ್ಮ ಮಾತು ಕೇಳ್ತಾ ಇಲ್ಲ, ನಮಗೆ ತುಂಬ ನೋವಾಗ್ತಾ ಇದೆ ಅಂತಂದ್ಬಿಟ್ಟು ಪೇರೆಂಟ್ಸು ಸುಮಾರು ಜನ ಒಂದು ಕಮೆಂಟ್ ಮಾಡಿದ್ದೀರಾ. ನೋಡಿ, ಎಲ್ರಿಗೂ ಇದು ತುಂಬ ಸೂಕ್ತವಾಗಿದೆ. ಯಾಕಂದರೆ ಈಗ ಎಕ್ಸಾಮು ಟೈಮ್ ಆಗಿರೋದ್ರಿಂದ ಪ್ರತಿನಿತ್ಯನೂ ನಾವು ಎದ್ದು ಅದೇ ಥರ ಶ್ರದ್ಧಾಭಕ್ತಿಯಿಂದ ಮಕ್ಕಳಿಗೆ ಓದೋದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಮುಂಜಾನೆ ಎದ್ದು ಓದೋದು, ಹಾಗೆ ಅವ್ರಿಗೆ ಯಾವ ಸಮಯದಲ್ಲಿ ಓದುವ ಒಂದು ಆಸಕ್ತಿ ಇರುತ್ತೋ ಆ ಸಮಯದಲ್ಲೇ ಓದಿಸ್ಬೇಕಾಗುತ್ತೆ. ಓದೋದರ ಜೊತೆ ಈ ಪರಿಹಾರನ ಈಗ ತೋರಿಸುವ ಪರಿಹಾರ ತುಂಬ ಸರಳವಾದ ವಿಧಾನ. ಈ ಪರಿಹಾರ ಬಂದು ನಾವು ಬುಧವಾರ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾವ ರೀತಿ ಯಾವ ಸಮಯ ಅನ್ನೋದೆಲ್ಲ ಕ್ಲೀನಾಗೆ ತಿಳಿಸ್ಕೊಡ್ತೀನಿ. ದೊಡ್ಡ ಮಕ್ಕಳಾದರೆ ಅವರೇ ಮಾಡ್ಕೊಳ್ಬಹುದು, ಚಿಕ್ಕ ಮಕ್ಕಳಾದರೆ ಅವರಿಗೆ ಮಂತ್ರ ಹೇಳಲು ಬರೋದು ಇಲ್ಲ, ಅದಕ್ಕೋಸ್ಕರ ಅವ್ರ ಬದಲು ಪೇರೆಂಟ್ಸು ಹೇಳ್ಕೊಳ್ಬಹುದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹೆಸರು ಕಾಳು ಬುಧ ಗ್ರಹಕ್ಕೆ, ಬುಧನಿಗೆ ತುಂಬ ಪ್ರಿಯವಾದಂತಹ ವಸ್ತು ಯಾವುದು ಅಂದರೆ ಅದು ಈ ಹೆಸರು ಕಾಳು. ಹೆಸರು ಕಾಳನ್ನ ನಾವು ಒಂದು ಇಪ್ಪತ್ತ್ಮೂರು ಚೆನ್ನಾಗಿರುವಂಥದ್ದನ್ನ ತಗೊಳ್ಬೇಕಾಗುತ್ತೆ. ಇದಕ್ಕೆ ಏನೇನು ಬೇಕು ಅನ್ನೋದು ಕ್ಲೀನಾಗಿ ಇಲ್ಲೇ ಹೇಳ್ಬಿಡ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೀವು ನೋಡಿ ಅದೇ ರೀತಿ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಮಕ್ಕಳಿಗೋಸ್ಕರ ತುಂಬ ಜೀವನದಲ್ಲಿ ಎತ್ತರದ ಸ್ಥಾನದಲ್ಲಿ ಇರ್ತಾರೆ. ಅವರ ಒಂದು ಪ ಓದುವ ಒಂದು ಆಸಕ್ತಿ ಕೂಡ ಇರಬೇಕು, ಮಕ್ಕಳಿಗೆ ನೀವು ಓದಿಸುವ ಒಂದು ಪ್ರಯತ್ನ ಕೂಡ ಇರಬೇಕು. ಅದರ ಜೊತೆ ಈ ಪರಿಹಾರ. ಇಲ್ಲಿ ಹೆಸರು ಕಾಳನ್ನ ನೋಡಿದ್ದೀರಾ, ಗ್ರೀನ್ದು ಹೊಸ ಬಟ್ಟೆನೇ ನಮಗೆ ಬೇಕಾಗುತ್ತೆ. ಒಂದು ಸ್ವಲ್ಪ ತಗೊಳ್ಳಿ, ಜಾಸ್ತಿ ಏನು ಬೇಕಾಗಿಲ್ಲ ನಮಗೆ. ಒಂದು ಖರ್ಚಿ ಪಗಲ್ದಷ್ಟು ಇದ್ರೂ ಸಾಕು, ಅದಕ್ಕಿಂತ ಕಡಿಮೆ ಇದ್ರೂ ಸಾಕು, ತೊಂದರೆ ಏನೂ ಇಲ್ಲ. ಹಸಿರು ಬಟ್ಟೆನೇ ಬೇಕು, ಹಾಗೆ ಹಸಿರು ದಾರ ಬೇಕು ಇದಕ್ಕೆ ಕಟ್ಟೋದಕ್ಕೆ. ಹಾಗೆ ಇದರ ಜೊತೆ ನಮಗೆ ನಾರ್ಮಲ್ಲಾಗಿ ನಾವು ಪೂಜೆಗೆ ಬಳಸುವ ಕರ್ಪೂರನ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ, ಪಚ್ಚ ಕರ್ಪೂರ ಬೇಕಾಗುತ್ತೆ. ಈ ಪಚ್ಚ ಕರ್ಪೂರಕ್ಕೆ ಸಾಕಷ್ಟು ವಿಶೇಷತೆ ಇದೆ ಸ್ನೇಹಿತರೆ. ಕೆಲವೊಂದು ಪರಿಹಾರಗಳಿಗೆ ನಾವು ಪಚ್ಚ ಕರ್ಪೂರನೇ ಬಳಸಬೇಕಾಗುತ್ತೆ. ಅದಕ್ಕೆ ನೀವು ಪಚ್ಚ ಕರ್ಪೂರನೇ ತೆಗೆದುಕೊಳ್ಳಿ. ಬುಧವಾರ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ನೂ ಎರಡು ಮೂರು ದಿನ ಇರೋದ್ರಿಂದ ನೀವು ಇದನ್ನ ತಯಾರಿ ಮಾಡ್ಕೊಳ್ಬಹುದು. ಪಚ್ಚ ಕರ್ಪೂರ ಒಂದು ಸ್ವಲ್ಪ ಬೇಕಾಗುತ್ತೆ. ನಾವು ಹೇಗಿದ್ರೂ ಪರಿಹಾರ ಪೂಜೆಗಳಿಗೆ ಅಂತಂದ್ಬಿಟ್ಟು ತಗೊಂಡು ಬಂದು ಮನೆಯಲ್ಲಿ ಇಟ್ಟಿರ್ತೀವಿ. ಒಂದು ಸ್ವಲ್ಪನಾದ್ರೂ ನೀವು ಪಚ್ಚ ಕರ್ಪೂರನ ತೆಗೆದುಕೊಳ್ಳಿ. ಬುಧವಾರ ಮೂರು ಸಮಯ ಇರುತ್ತೆ.
ಬುಧ ಹೋರ ಸಮಯ ಬೆಳಗ್ಗೆ ಐದರಿಂದ ಏಳು ಗಂಟೆ, ಹಾಗೆ ಮಧ್ಯಾಹ್ನ ಹನ್ನೊಂದರಿಂದ ಹನ್ನೆರಡು ಗಂಟೆ, ಹಾಗೆ ಸಂಜೆ ನಾಲ್ಕರಿಂದ ಆರು ಗಂಟೆ. ಈ ಮೂರು ಸಮಯದಲ್ಲಿ ನಿಮಗೆ ಯಾವ ಒಂದು ಸಮಯ ಅನುಕೂಲ ಆಗುತ್ತೋ ಆ ಸಮಯದಲ್ಲೇ ಗಣಪತಿ ದೇವ್ರನ್ನ ತೋರಿಸಿದ್ದೀನಿ. ನಿಮಗೆ ಗಣಪತಿ ವಿಗ್ರಹ ಫೋಟೋ ಏನಾದರೂ ಇದ್ದರೆ ತುಂಬ ಒಳ್ಳೆಯದೇ. ಹಾಗೆ ಸರಸ್ವತಿ ಫೋಟೋ ವಿಗ್ರಹ ಆ ಥರ ಇವೆರಡರಲ್ಲಿ ಯಾವುದಿದ್ರೂ ತುಂಬ ಒಳ್ಳೆಯದೇ. ಆ ಫೋಟೋ ಮುಂದೆ ನೀವು ಈ ಗಂಟನ್ನು ಕಟ್ಟಿಬಿಟ್ಟು ಗ್ರೀನ್ ಬಟ್ಟೆಯಲ್ಲಿ ಇಪ್ಪತ್ತ್ಮೂರು ಹೆಸರು ಕಾಳನ್ನ ಕೌಂಟ್ ಮಾಡಿ ಹಾಕಿ, ಸ್ವಲ್ಪ ಪಚ್ಚ ಕರ್ಪೂರನ ಹಾಕಿ ಗ್ರೀನ್ ಥ್ರೆಡ್ಡಲ್ಲಿ ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟು ಗಣಪತಿ ಅಥವಾ ಸರಸ್ವತಿ ದೇವ್ರ ಹತ್ರ ಇಟ್ಬಿಟ್ಟು ಇಲ್ಲಿ ಮಂತ್ರನ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ ನೋಡಿ. ಇದರಲ್ಲಿ ನೀವು ಈ ಮಂತ್ರನ ಮಕ್ಕಳು ಹೇಳೋ ಮಕ್ಕಳಾದರೆ ಅವರೇ ಈ ಪಠಣೆ ಮಾಡಬಹುದು. ಮಕ್ಕಳಿಗೆ ಇನ್ನೂ ಅಷ್ಟೊಂದು ಹೇಳ್ಕೊಳ್ಳೋದಕ್ಕೆ ಬರಲ್ಲ ಅನ್ನೋರಾದರೆ ಅವ್ರ ಬದಲು ಪೇರೆಂಟ್ಸು ಹೇಳ್ಕೊಳ್ಬಹುದು. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತೈ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಈ ಎರಡೂ ಹಾಕಿದ್ದೀನಿ ಸ್ನೇಹಿತರೆ, ಒಂದು ಕನ್ನಡದಲ್ಲಿ, ಇನ್ನೊಂದು ಮತ್ತು ಇಂಗ್ಲೀಷಲ್ಲಿ ಕೂಡ ಹಾಕಿದ್ದೀನಿ. ನಿಮಗೆ ಯಾವುದ್ರಲ್ಲಿ ಬೇಕಾದ್ರೂ ಇಲ್ಲಿ ನೀವು ನೋಡ್ಕೊಳ್ಬಹುದು. ಎಷ್ಟು ಸಾರಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು ಅಂದರೆ ಫಾರ್ಟಿ ಏಯ್ಟ್ ಟೈಮ್ಸು, ನಲವತ್ತೆಂಟು ಬಾರಿ ಹೇಳ್ಕೊಳ್ಬಹುದು. ಅದಕ್ಕೂ ಮೇಲೆ ನಾವು ಹೇಳ್ಕೊಳ್ತೀವಿ ಅನ್ನೋದಾದರೆ ತುಂಬ ಸಂತೋಷ, ಹೇಳ್ಕೊಳ್ಬಹುದು. ನೀವು ಒಂದು ಅನ್ರೂಲ್ಡ್ ಪೇಜಲ್ಲೂ ಕೂಡ ಇದನ್ನು ಗ್ರೀನ್ ಪೆನ್ನಲ್ಲಿ ಬರೆದು ನಿಮ್ಮ ಮಕ್ಕಳ ಒಂದು ತಲೆದಿಂಬಿನ ಕೆಳಗೂ ಕೂಡ ಇಡಬಹುದು. ಒಂದು ಈ ಒಂದು ಪರಿಹಾರ, ಈ ಗಂಟನ್ನು ಮತ್ತೆ ನಿಮ್ಮ ಮಕ್ಕಳ ಬ್ಯಾಗಲ್ಲಿ ಇಡಬೇಕಾಗುತ್ತೆ. ಎರಡು ತಿಂಗಳು ಇರಲಿ ಸ್ನೇಹಿತರೆ. ಆ ಎರಡು ತಿಂಗಳು ಆದಮೇಲೆ ಆ ಗಂಟನ್ನು ತೆಗೆದು ಮಕ್ಕಳಿಗೆ ದೃಷ್ಟಿ ಥರ ನಾವು ತೆಗಿತೀವಲ್ವ, ಆ ಥರ ತೆಗೆದು ಅದನ್ನು ಯಾರೂ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ. ಇಷ್ಟೇ ಸರಳವಾಗಿ ಈ ರೀತಿ ಮಾಡಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ, ನಮ್ಮ ಮಾತು ಕೇಳ್ತಾರೆ, ತುಂಬ ಸಭ್ಯವಂತರಾಗಿರ್ತಾರೆ. ಇಷ್ಟೇ ವಿಶೇಷವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.